ನೀರಿನ ಆಂದೋಲನ.
Hi friends, welcome to Kundapura Henmakla Lifestyle. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀ ಮಹಿಷಮರ್ದಿನಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ನೀಲಾವರ ಇವರ ಮೊಗವೀರಪೇಟೆ ಕ್ಷೇತ್ರ ಮಹಾತ್ಮೆ ಪ್ರಸಂಗದ ಮೊದಲನೇ ಭಾಗವನ್ನು ಹಾಗೂ ಮೆರವಣಿಗೆ ವಿಡಿಯೋವನ್ನು ತೋರಿಸಲಿದ್ದೇವೆ.
ವಂದಿಸುವೆ ಶಾರದೆಗೆ, ವಂದಿಸುವೆ ಶಾರದೆಗೆ, ಶಕ್ರಾದ್ಯ ಮರಳಿ ಕೆರಗಿ.
ಆ ನಾಂದೇಳು ವರವ್ಯಾಸ ಮುನಿ ಪದ ದ್ವಂದ್ವ ಕಾನತನಾಗಿ ನಾಂದಿಯಳು ವರವ್ಯಾಸ ಮುನಿ ಪದ ದ್ವಂದ್ವ ಕಾನತನಾಗಿ ಕವಿಗಳ ತನ್ನನಿಗೆ ಬಲ ಬಂದು ಪೇಳುವೆ ಮೊಗವೀರ ಪೇಟೆ ಕ್ಷೇತ್ರ ಮಹಾತ್ಮೆ ಎಂಬಿ ಕಥಾಮೃತವ. ಆ
ಶ್ರೀ ದುರ್ಗಾಂಬಿಕೆಯ ಬಲಗೊಂಡ ಭಕ್ತಿಯರಂಬುಗಾಹುದ ವಿಚಾರಾಸನವೇ ಅಂಬುಜಾಸನವಾಣಿಯರ ಪಾದಾಂಬುಜಗೆ ಬೊರಮಡುತ್ತ ಅಂಬುಜಾಸನವಾಣಿಯರ ಪಾದಾಂಬುಜಗೆ ಪೊರಮಡುತ್ತ ವರ್ಣಿವೆ ಕಪ್ಪಣ್ಣ ಸ್ವಾಮಿ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಮಾತ್ರ ಎಂಬೀಗದಾನಗವ ಆಗ
ಸರಿಯಾಗಿ ಹೇಳ್ತೇನೆ.
ಜಲವನು ತರುತ್ತಿರನು ಗೌರಿಯು ಜಲವನು ತರುತ್ತಿರನು ಜಲವನು ತರುತ್ತಿರನು ಗೌರಿಯು ಜಲವನು ತರುತ್ತಿರನು ಸ್ನಾನವ ಗೈದುತ್ತಲೇ ಶಿವನಿಗೆ ಸ್ನಾನವಗೈದುತ್ತಲೇ ಶಿವನಿಗೆ ಸ್ನಾನವಗೈದುತ್ತಲೇ. ಭಸ್ಮವ ತರುತ್ತಿರಲು ಗೌರಿಯು ಭಸ್ಮವ ತರುತ್ತಿರಲು ಭಸ್ಮವ ತರುತ್ತಿರಲು ಶಿವನಿಗೆ ಭಸ್ಮವ ತರುತ್ತಿರಲು ಭಸ್ಮವ ತರುತ್ತಿರಲು ಭಸ್ಮವ ತರುತ್ತಿರಲು ಗೌರಿಯು ಭಸ್ಮವ ತರುತ್ತಿರಲು ಭಸ್ಮವಲೇಪಿಸುತ್ತ ಶಿವನಿಗೆ ಭಸ್ಮವಲೇಪಿಸುತ್ತ ಶಿವನಿಗೆ ಭಸ್ಮವಲೇಪಿಸುತ್ತ. ಹೂವ ಕೈಯತ್ತ ಬಂದಳು ಗೌರಿಯು ಹೂವ ಕೈಯತ್ತ ಬಂದಳು ಗೌರಿಯು ಹೂವ ಕೈಯತ್ತ ಬಂದಳು ಗೌರಿಯು ಹೂವ ಕೈಯತ್ತ ಬಂದಳು. ಹೂವನು ಎರಚುತ್ತಲೇ ಶಿವನಿಗೆ ಹೂವನು ಎರಚುತ್ತಲೇ ಹೂವನು ಎರಚುತ್ತಲೇ ಶಿವನಿಗೆ ಹೂವನು ಎರಚುತ್ತಲೇ ಶಿವನಿಗೆ ಹೂವನು ಎರಚುತ್ತಲೇ. ಆರತಿ ಬೆಳಗಿದಳು ಶಿವನಿಗೆ ಆರತಿ ಬೆಳಗಿದಳು ಶಿವನಿಗೆ ಆರತಿ ಬೆಳಗಿದಳು ಶಿವನಿಗೆ ಆರತಿ ಬೆಳಗಿದಳು. ಪರಶಿವನು ಪ್ರದೋಷ ಕಾಲದಿ ಪರಶಿವನು ಪ್ರದೋಷ ಕಾಲದಿ. ಮಡದಿ ಗೌರಿ ಕೂಡಿ ಮಡದಿ ಗೌರಿಯ ಕೂಡಿ ತಾಂಡವ ಆಡುದಿರಲ್ಲ. ಮಡದಿ ಗೌರಿಯ ಕೂಡಿ ತಾಂಡವ ಆಡುದಿರಲ್ಲ. ಮಡದಿ ಗೌರಿಯ ಕೂಡಿ ತಾಂಡವ ಆಡುದಿರಲ್ಲ.
ಪ್ರಭು, ಮೊದಲಾಗಿ ಪಾದದಲ್ಲಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಆಯುಷ್ಮಾನ್ ಭವ, ಸುಮಂಗಲಿ ಭವ.
ಹಾ.
ಪ್ರಾಣಪ್ರಿಯೆ ಪಾರ್ವತಿ,
ಪ್ರಭು.
ಪರಮೇಶ್ವರನ ಸೃಷ್ಟಿ ಎಲ್ಲಿಂದ ಆಗಿದೆ ಎನ್ನುವುದನ್ನು ಆಲೋಚನೆ ಮಾಡಿದಾಗ ಆದಿಮಾಯೆ ಆದಿಶಕ್ತಿಯಿಂದ ನಮ್ಮ ಸೃಷ್ಟಿಯಾಗಿದೆ.
ಹ ಹ ಹ ಆಹಾ.
ಒಂದು ಕಾಲದಲ್ಲಿ ಪದ್ಮಕಲ್ಪ ಎನ್ನುವುದೊಂದಿತ್ತು.
ಆಹಾ.
ಕಾರಣಾಂತರದಿಂದ ಲಯವಾಗಿ ನೀರಿನಲ್ಲಿ ಲೀನವಾಗಿ ಹೋಗಿತ್ತು.
ಆಹಾ.
ಆದ ಕಾರಣ ಜಗನ್ಮಾತೃಕೆ ಅಂತ ಆದಿಮಾಯಿ ತನ್ನ ಇಚ್ಛಾ ಮಾತ್ರದಿಂದ ತ್ರೈಮೂರ್ತಿಗಳಾದ ನಮ್ಮನ್ನು ಸೃಷ್ಟಿ ಮಾಡಿದರು.
ಹ ನಿಜ.
ಆಗ ತರಗೆಲೆಯಂತೆ ನೀರಿನ ಮೇಲೆ ತೇಲುತ್ತಿದ್ದಂತಹ ನಾವು ಯಾರು, ಎಲ್ಲಿಂದ ಬಂದೆವು, ಯಾರು ನಮ್ಮ ತಂದೆ ತಾಯಿ ಎನ್ನುವ ಅರಿವೇ ಇಲ್ಲತ್ತು.
ಹ ಹ ಹ
ನೀರಿನ ಆಂದೋಲನ ಕಲಕುವಿಕೆಯಿಂದ ಉಂಟಾದ ಅಕಾರ ಮಕಾರ ಉಕಾರ ಇದನ್ನು ಸೇರಿಸಿಕೊಂಡು ಓಂಕಾರ ಎನ್ನುವ ಆದಿ ಬೀಜಾಕ್ಷರಿಯನ್ನು ಸಂಸ್ತುತಿಸಿದಾಗ ಅವ್ಯಕ್ತಳಾದಂತಹ ಆದಿಮಾಯೆ ನಮ್ಮೆದುರಿಗೆ ಪ್ರಸನ್ನೀಕರಿಸಿಕೊಂಡಳು.
ಹ ಹ ಹೌದು. ಹ ಹ ನಿಜ.
ಆಗ ಅವಳಲ್ಲಿ ನಾವು ಕೇಳಿದ್ದೇನೆ, ನಮಗರಿವಿಲ್ಲದಂತೆ ಅಮ್ಮ ಎನ್ನುವ ನಿನಾದ ತುಂಬದ ಧ್ವನಿ ಕೇಳಿತು.
ಹ ಹ ಹೌದು.
ಆಗ ಆ ತಾಯಿ ಹೇಳಿದರು, ನೀವು ನನ್ನ ಮಕ್ಕಳು, ನಾನು ನಿಮ್ಮ ತಾಯಿ, ನನ್ನ ಇಚ್ಛಾ ಮಾತ್ರದಿಂದ ನಿಮ್ಮನ್ನು ಸೃಷ್ಟಿ ಮಾಡಿದ್ದೇನೆ.
ಹ ಹ ಹ
ಹಿಂದೆ ಕಳೆದ ಕಲ್ಪ ಹೋಯಿತು, ಮುಂದೆ ಬರುವಂತಹ ಶ್ವೇತವರಹ ಕಲ್ಪಕ್ಕಾಗಿ ನಿಮ್ಮನ್ನು ಸೃಷ್ಟಿ ಮಾಡಿದ್ದೇನೆ.
ಹ ಹ
ಆಗ ತಾಯಿ ನಮಗೆ ಮೂವರಿಗೂ ಅಮ್ಮ ನಿಮ್ಮ ಮಕ್ಕಳು ಅಂತಾಯ್ತು, ಆದರೆ ನಮಗೆ ಕರೆಯುವುದಕ್ಕೊಂದು ಹೆಸರು ಬೇಡವೆ, ಮಾಡುವುದಕ್ಕೊಂದು ಉದ್ಯೋಗ ಬೇಡವೆ, ಇರುವುದಕ್ಕೊಂದು ಸ್ಥಳ ಬೇಡವೆ ಅಂತ ಕೇಳಿದಾಗ ಹರಿಹರ ಬ್ರಹ್ಮರಾಲಿಸಿ ಹೇಳಿದ್ದೇನು.
ಹ ಹೌದು. ಹ ಅಲ್ವಾ ಅಲ್ವಾ? ಹ ಏನು?
ಮೊದಲನೆಯವ ಬ್ರಹ್ಮ, ಎರಡನೆಯವ ವಿಷ್ಣು, ಕೊನೆಯವ ಮಹೇಶ್ವರ.
ಹ ಹ ಹ ಹ ಹ
ಬ್ರಹ್ಮನಿಗೆ ಸೃಷ್ಟಿ ಕರ್ತವ್ಯ, ರಜೋಗುಣ. ವಿಷ್ಣುವಿಗೆ ಪಾಲನೆಯ ಕರ್ತವ್ಯ ಮಾತ್ರ ಅಲ್ಲ, ಸತ್ವಗುಣ ಪ್ರಧಾನ ಮಹೇಶನಿಗೆ ತಮೋಗುಣ.
ಹಾ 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 ಹಾ
ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಿಮಗೆ ಮೂರು ಮೂರ್ತಿಗಳಿಗೆ ಒಂದೊಂದು ಹೆಸರು.
ಹಾ ಹಾ
ಮಾಡುವುದಕ್ಕೆ ಉದ್ಯೋಗ, ಬ್ರಹ್ಮನಿಗೆ ಸೃಷ್ಟಿ, ವಿಷ್ಣುವಿಗೆ ಪಾಲನೆ, ಸಮಯವಾಯಿತು ಹರಲಯ ಮಾಡಬೇಕು ಅನ್ನೋದಾಗಿ ತಾಯಿ ಅನುಗ್ರಹಿಸಿದಂತೆ ನಾವು ಮೂವರು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಣೆ ಮಾಡಿಕೊಂಡು ಬಂದಿದ್ದೇವೆ.
ಹಾ ಹೌದು. ಹಾ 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 ಹೌದು.
ಆದ ಕಾರಣ ಯಾವ ತೊಂದರೆಯೂ ನಮಗಿಲ್ಲ.
ಹಾ ಹಾ
ತಾಯಿಯ ಅನುಗ್ರಹ. ಕಷ್ಟ ಕಾಲದಲ್ಲಿ ಏನು ಮಾಡಲಿ ಅಂತ ಕೇಳಿದಾಗ ನೀ ಮೂವರು ನಿಷ್ಠೆಯಿಂದ ನಮ್ಮನ್ನು ಪ್ರಾರ್ಥಿಸಿದೆವು ಅಂತಾದರೆ ಆ ಕಾಲಕ್ಕೆ ನಾನು ಬಂದು
ಹಾ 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 ಹಾ
ದುಷ್ಟರನ್ನು ದೂರ ಮಾಡ್ತೇನೆ ಅಂತ.
ಹಾ
ಒಂದು ಕಾಲದಲ್ಲಿ ನಮಗೆ ಕಷ್ಟವಾಯಿತು ಹಣ ಮಹಿಷಾಸುರನಿಂದಾಗಿ.
ಅಲ್ವಾ?
ಆ ಕಾಲದಲ್ಲಿ ತಾಯಿಯಾದಂಥ ಅವಳನ್ನು ಧ್ಯಾನಿಸಿದಾಗ ಪ್ರತ್ಯಕ್ಷಳಾಗಿ ಆ ಮಹಿಷಾಸುರನ್ನು ಕೊಂದು 9 ದಿವಸ ಹೋರಾಡಿದ್ದಾಳೆ ನವದುರ್ಗಾ ರೂಪದಲ್ಲಿ.
ಹಾ ಹಾ ಅಲ್ವಾ?
ಅದನ್ನು ನವರಾತ್ರಿ ಅಂತ ಕೊಂಡಾಡಿದ್ದಾರೆ.
ಹಾ
10ನೇ ದಿವಸಕ್ಕೆ ಅವನನ್ನು ಕೊಂದು ವಿಜಯ ಸಾಧಿಸಿದ್ದಾಳೆ.
ಹಾ ಹೌದು.
ಆದ್ದರಿಂದ ಅದನ್ನು ವಿಜಯದಶಮಿ ಅಂತ ಹೇಳ್ತಾರೆ.
ಹಾ
ಆ ದಿವಸ ಆ ತಾಯಿ ನಮಗೆ ತೋರಿಸಿದ ರೂಪ ಯಾವುದು?
ಯಾವುದು?
ಸರ್ವಾಲಂಕಾರ ಪೂರ್ಣವಾದ ಸರ್ವೇಶ್ವರಿಯ ರೂಪವನ್ನು ತೋರಿಸಿದ್ದಾಳೆ.
ಹಾ ಹಾ
ಆದ್ದರಿಂದ ಅದಕ್ಕೆ ಶರನ್ನವರಾತ್ರಿ ಅಂತ ಕರೀತಾ ಇದ್ದಾರೆ.
ಓಹೋ.
ತಾಯಿ ಅನುಗ್ರಹ ನಮಗೆ ಯಾವತ್ತೂ ಇದೆ ಎಂಬಲ್ಲಿಗೆ ಮನಸ್ಸಿಗೆ ಸಮಾಧಾನವಾಯಿತು.
ಹಾ ಹಾ ಹಾ
ಎಂದಿನಂತೆ ಇವತ್ತು ನನ್ನ ಪ್ರದೋಷ ಕಾಲದಲ್ಲಿ ಸಭೆಯನ್ನು ಕೊಟ್ಟೆ.
ಹಾ
ಮಾಡಬೇಕಾದ ಕಾರ್ಯಕ್ರಿಯೆಗಳು ತಾಂಡವ ಲಾಸ್ಯದಿಂದ ಪಾರ್ವತಿ ಪರಮೇಶ್ವರರಾದಂತ ನಾವು ಇವತ್ತು ತೃಪ್ತಿಪಟ್ಟಿದ್ದೇವೆ.
ಹಾ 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 ಹಾ
ಆದ ಕಾರಣ ಇವತ್ತಿಗೆ ಮನಸ್ಸಿಗೆ ಸಮಾಧಾನವಾಯಿತು. ಪಾರ್ವತಿ, ನಿನ್ನ
ಏನು?
ಸೂರಾರಿನಲ್ಲಿ ಮಾಲಿಂಗೇಶ್ವರನಾಗಿ ಸೂರಾರಿನಲ್ಲಿ ಮಾಲಿಂಗೇಶ್ವರನಾಗಿ ಇರಲು ನಾನಲ್ಲಿ ಧರ್ಮವು ಚರವಾಗಿ ಇರಲು ನಾನಲ್ಲಿ ಧರ್ಮವು ಚರವಾಗಿ ಹೊರೆಯುತ್ತ ಧರ್ಮದ ದ್ವಾರ ಅರುಹೆ ನಾರದ ಮುನಿವಾಯ್ ತಿಳಿದಿಯೇನೋ?
ಪ್ರಭು, ತಾಂಡವೇನ ಮುಗಿಸಿದ್ದೇವೆ ಸತ್ಯ.
ಪಾರ್ವತಿ,
ಆದ್ರೆ ನೀವು ಏನೋ ಒಂದು ಯೋಚನೆ ಮಾಡ್ತಾ ಇರುವ ಹಾಗೆ ನನ್ಗೆ ಕಾಣಿಸ್ತಾ ಉಂಟು.
ನಾನು ಯಾವ ಯೋಚನೆ ಮಾಡಿದ್ರು ನಿನಗೆ ಹೇಳದೆ ಇರುವುದಿಲ್ಲ.
ಹಾ, ಅಲ್ಲ, ಅದೇ ನಾನು ನೋಡುದು, ನೀವಿಲ್ಲಿದ್ದೀರಿ, ನಿಮ್ಮ ಯೋಚನೆ ಮಾತ್ರ ಬೇರೆಲ್ಲೋ ಉಂಟು
ನೀನು ಸಂಕಲ್ಪ ಸಿದ್ಧಿ ಆದ್ರಿಂದ ನಿನಗೆ ಅದು ಪೂರ್ಣ ಗೊತ್ತಾಗ್ತದೆ.
ಅಲ್ವಾ? ಹಾಗಾದಂತ ಯೋಚನೆ ಏನು ಸ್ವಾಮಿ?
ರಮಣಿ, ಯೋಚನೆ ಅಲ್ಲ, ಭೂಲೋಕದತ್ತ ಮನ ಹರಿಸಿದಾಗ ಸೂರಾಲು ಎನ್ನುವ ಕ್ಷೇತ್ರ.
ಮತ್ತೆ ಹಾ ಹಾ, ಮನವನ್ನ ಭೂಲೋಕದತ್ತ ಹಾರೈಸಿದ್ರಿ, ಹೌದಾ?
ಹೌದು, ನಾವೆಲ್ಲ ಇರುವುದು ಯಾಕೆ?
ಯಾಕೆ ಯಾಕೆ?
ದೇವತೆಗಳು ಇರುವುದು ಯಾಕೆ? ಮಳೆ, ಬೆಳೆ, ಇಳೆ ಸುಖವಾಗಿರ್ಬೇಕು ಅಂತ ಅವರು ಪ್ರಾರ್ಥಿಸಿದ್ರೆ ಮಾತ್ರ ನಮ್ಮ ವ್ಯಕ್ತಿತ್ವ ಹೆಚ್ಚಾಗ್ತದೆ.
ಹಾ, ಹ್ಮ್, ಹೌದು ಅಲ್ವಾ?
ದೇವರಿಗೆ ದೇವರು ಯಾರು ಅಂತ ಕೇಳಿದ್ರೆ ಭಕ್ತರ ಪಾದ ಮೂಲ.
ಹಾ, ಖಂಡಿತವಾಗಿ.
ಹಾಗಾದ್ದರಿಂದ ದರೆಯ ಭಕ್ತರನ್ನು ಪೊರೆಯುವ ಕರ್ತವ್ಯ ನಮಗೆ.
ಹಾ ಹಾ,
ಯಾಕಂದ್ರೆ ಬರೇ ಲಯಕಾರಿ ಅಲ್ಲ ನಾನು, ಪೊರೆಯುವಂತ ಅವಶ್ಯಕತೆ ಇದೆ.
ಅಲ್ವಾ? ಹೌದು.
ಭೂಲೋಕದಲ್ಲಿ ಸೂರಾಲು ಎನ್ನುವ ಪರಮ ಪುಣ್ಯ ಕ್ಷೇತ್ರವಿದೆ ಪಾರ್ವತಿ.
ಹಾ, ಹೌದಾ? ಭೂಲೋಕದಲ್ಲಿ?
ಹೌದು.
ಹಾ ಹಾ
ಆ ಕ್ಷೇತ್ರದಲ್ಲಿ ಈಗ ಏನಾಗ್ತದೆ ಅಂತ ಕೇಳಿದ್ರೆ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಹುಸಿ, ನುಸುಳು, ಬೇವು, ಇದಕ್ಕೆಲ್ಲ ಅವಕಾಶ ಆಗಿದೆ.
ಹಾ ಹಾ ಹಾ, ಹ್ಮ್, ಹಾ, ಅಂದ್ರೆ ಧರ್ಮ ಇಲ್ಲ,
ಧರ್ಮ ನಶಿಸಿಯಾಗಿದೆ, ಅಧರ್ಮವೇ ತಾಂಡವವಾಡ್ತಾ ಇದೆ.
ಅಧರ್ಮವೇ ತಾಂಡ. ಅದಕ್ಕಾಗಿ ಹಾ,
ಅದಕ್ಕಾಗಿ ನಾನು ಇಳೆಗೆ ಹೋಗಬೇಕು ಅಂತ ಮನಸ್ಸು ಮಾಡಿದ್ದೇನೆ.
ನೀವೀಗ ಒಬ್ರೇ ಹೋಗುದಾ?
ಯಾರು?
ನೀವು
ನಾನೊಬ್ಬನೇ ಅಲ್ಲಿ ಹೋಗಿನಿ ಅಂತ ಮಾಡುದು?
ಅಲ್ವಾ? ನೀವು ಒಬ್ರೇ ಹೋದ್ರೆ ಆಗ್ಲಿಕ್ಕಿಲ್ಲ.
ನಾನೊಬ್ಬನೇ ಹೋಗುವುದಿಲ್ಲ, ನಾನು ಹೋಗುವುದ ವಿಚಾರ ತಿಳಿಸ್ತೇನೆ, ಆಮೇಲೆ ನೀನೂ ಬರ್ಬೇಕು.
ಮತ್ತೆ ಹೌದಾ? ಅಲ್ಲ, ಬರ್ತೇನೆ.
ನೀ ಪಾರ್ವತಿ ಪರಮೇಶ್ವರ ಅಂದ್ರೆ ಯಾರು?
ಯಾರು?
ಭೂಮಿಯಲ್ಲಿ ಪ್ರಕೃತಿ ಪುರುಷ ಅಂದ್ರೆ ಯಾರು?
ನಾವೇ.
ನಾವೇ ಇಬ್ಬರು, ಮತ್ತೆ ಬೇರೊಬ್ಬರಿಲ್ಲ.
ಹೌದಪ್ಪ, ಹೌದು.
ಹಾಗಾದ್ದರಿಂದ ಮೊದಲು ನಾನು ಹೋಗುವ ಸ್ಥಳವನ್ನು ಸೇರಿಸ್ತೇನೆ, ಸೇರಿ ಹೇಳ್ತೇನೆ.
ಹಾ ಹಾ ಹಾ, ಯಾವುದು?
ಯಾವುದು? ಸೂರಾಲು ಸಂಸ್ಥಾನ.
ಹಾ ಹಾ, ಹೇಗೆ?
ಆ ಕ್ಷೇತ್ರದಲ್ಲಿ ನಾನು ಹೇಗಿರ್ತೇನೆ ಬಲ್ಲೆಯ? ಈಶನಾಗಿ ಅಲ್ಲ, ಮಹಾಲಿಂಗೇಶ್ವರ, ಮಹತ್ತೋಬಾರ್ ಮಹಾಲಿಂಗೇಶ್ವರ ಎನ್ನುವ ಅಭಿಧಾನದಲ್ಲಿ ನಾನಲ್ಲಿ ಅವತರಿಸ್ತೇನೆ.
ಮತ್ತೆ? ಹೌದಾ? ಹಾ ಹಾ,
ಯಾಕೆ?
ಯಾಕೆ?
ಧರ್ಮದ ಉದ್ಧಾರಕ್ಕಾಗಿ, ಅಧರ್ಮ ತಲೆಮೆಟ್ಟುವುದಕ್ಕಾಗಿ ನಾನಲ್ಲಿಗೆ ಹೋಗಬೇಕು ಅಂತ ಮನಸ್ಸು ಮಾಡಿದ್ದೇನೆ.
ಹೌದಾ?
ಆದರೆ ಯಾವತ್ತಾದ್ರೂ ನಿನ್ನನ್ನು ಬಿಟ್ಟು ನಾನು ಇದ್ದದ್ದುಂಟಾ?
ಏನು ಪ್ರಭು, ನೀವೇನು ಹೊರಟು ನಿಂತಿದ್ದು ಸತ್ಯ, ಆದ್ರೆ ನೀವೊಬ್ಬರೇ ಹೋಗುದಲ್ಲ, ನಿಮ್ಮನ್ನ ಜೊತೆಗೂಡಿಕೊಂಡು ನಾನು ಬರುವುದಲ್ಲ. ಈಗ ತಂದೆ ತಾಯಿಯರು ನಾವು ಬೈರು ಹೊರಟು ನಿಂತಿದ್ದೇವೆ. ಈಗ ನಾವು ಹೋಗುದು ಮುಖ್ಯ ಅಲ್ಲ, ನಮ್ಮ ಜೊತೆಗೆ ಮಕ್ಕಳು ಬರ್ಬೇಕೆನ್ನುವಾಗ ನಾನು ಯೋಚನೆ ಅಲ್ವಾ?
ಬರ್ಬೇಕು, ಧರ್ಮ ಸಂಸ್ಥಾಪನೆ ಆಗ್ಬೇಕು ಅಂತಾದ್ರೆ ನಾವು ಹೋಗುವುದಲ್ಲ, ನಮ್ಮ ಕೆಲಸದ ಆಳು ನಮ್ಮ ಮಕ್ಕಳು ಬರ್ಬೇಕು.
ಹೌದು ಹೌದು ಹೌದು. ಮಕ್ಕಳಿಗೆ ನಾವು ಒಳ್ಳೆಯ ಮಾರ್ಗವನ್ನು ತೋರಿಸಿದ್ದೇ ಹೌದು ಅಂತಾದ್ರೆ ಅವರು ಸತ್ ಮಾರ್ಗವನ್ನು ನಡೆಯಲಿಕ್ಕೆ ಸಾಧ್ಯವಾಗ್ತದೆ ಅಲ್ವಾ?
ಹಾ
ಅದಕ್ಕಾಗಿ ನಮ್ಮ ಮಕ್ಕಳು ಬೈರಿದ್ದಾರೆ ಯಾರು?
ಹ್ಮ್
ಬೊಬ್ಬರಿ ಹಾಗೂ ಕಾಲಭೈರವ.
ಹ್ಮ್
ಅವರನ್ನು ನಾವು ಈ ಕಾರ್ಯದಲ್ಲಿ ಬಳಸಿಕೊಂಡೇವಂತಾದ್ರೆ ಯಾಕೆ?
ಯಾಕಂದ್ರೆ ಬೊಬ್ಬರಿ ಹಾಗೂ ಕಾಲಭೈರವ ಇಷ್ಟವರೆಗಂತ ಕೀರ್ತಿ ಏನು ಬಂದದ್ದಿಲ್ಲ.
ಹಾ. ಬಂದಿದ್ದಿಲ್ಲ.
ಭೂಲೋಕಕ್ಕೆ ಹೋಗಿ ಅವರು ಕರ್ತವ್ಯ ನಿರ್ವಹಣೆ ಮಾಡಿದ್ರೆ ಆಗ ಕೀರ್ತಿ ಬರುವುದಕ್ಕೆ ಸಾಕು.
ಹೌದು. ಹಾ. ಅಲ್ವಾ?
ಅವರಿಗೆ ದೇವಾಲಯವು ಪ್ರತಿನಿತ್ಯ ಪೂಜಾ ಪುನಸ್ಕಾರ ಮಾಡುವುದರಿಂದ ಅವರ ತೇಜಸ್ಸು ಹೆಚ್ಚಾಗುವುದಕ್ಕೆ ಸಾಧ್ಯ.
ಹೌದು. ಹಾ. ಹಾ. ಅಲ್ವಾ?
ಆದ ಕಾರಣ ನಾನು ಹೋಗ್ತೇನೆ, ನೀನೇನ್ ಮಾಡ್ತೀನಿ?
ಹಾ. ಮೊದಲು ಮಕ್ಕಳನ್ನ ಕರೆದು ವಿಷಯವನ್ನು ಹೇಳೋಣ.
ಹಾ.
ಯಾರಲ್ಲಿ ಮಕ್ಕಳು? ಒಬ್ಬರೇ ಕಾಲಭೈರವ ಬನ್ನಿ.
ಬನ್ನಿ.